ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶ್ವೇತಾ ಕೃಷ್ಣಮೂರ್ತಿ, ಶ್ವೇತಾ ರೆಸಿಪೀಸ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕಿಚನ್ ಟಿಪ್ಸ್ಗಳ ಜೊತೆ ಬಂದಿದ್ದೀನಿ. ನಾವು ಹಾಲನ್ನು ಕಾಯಕ್ಕಿಟ್ಟಿರ್ತೀವಿ, ಆವಾಗ ನಮ್ಗೆ ಯಾರ್ದಾದ್ರೂ ಫೋನ್ ಬರುತ್ತೆ, ಇಲ್ಲ ಯಾವುದಾದ್ರೂ ಒಂದು ಕೆಲಸ ಮಾಡ್ತಾ ಇದ್ಬಿಡ್ತೀವಿ, ಹಾಲು ಕಾಯಿಸಿಟ್ಟಿರೋದನ್ನು ಮರ್ತು ಬಿಟ್ಟಿರ್ತೀವಿ. ಆವಾಗ ಹಾಲೆಲ್ಲ ಉಕ್ಕು ಬಂದು ಚೆಲ್ಲೋಗಿರುತ್ತೆ. ಆ ಥರ ಉಕ್ಕು ಬಂದು ಚೆಲ್ಲಬಾರ್ದು ಅಂತಂದರೆ ಈ ಥರ ಯಾವುದಾದ್ರೂ ಒಂದು ಮರದ ಸ್ಟಿಕ್ ಆಗಲಿ ಇಲ್ಲ ಸೌಟನ್ನ ಇಟ್ಬಿಟ್ಟು ಫ್ಲೇಮ್ನ ಮೀಡಿಯಮ್ ಫ್ಲೇಮಾಗಿ ಇಟ್ಬಿಟ್ಟು ಹೋಗಿ, ಹಾಲು ಉಕ್ಕು ಬರೋದಿಲ್ಲ ಮತ್ತು ಚೆಲ್ಲೋದು ಇಲ್ಲ. ಅಡ್ಡ ಇಟ್ಟಿರೋದ್ರಿಂದ ಹಾಲು ಚೆಲ್ತಾನೂ ಇಲ್ಲ, ಒಂದು ಡ್ರಾಪ್ ಕೂಡ ಕೆಳಗಡೆ ಬಿದ್ದಿಲ್ಲ. ಈ ಟಿಪ್ಸ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಇದನ್ನು ಫಾಲೋ ಮಾಡಿ. ಎರಡನೇ ಟಿಪ್ಸ್ ಬಂದು ಸಕ್ಕರೆ ಡಬ್ಬಿ. ಸಕ್ಕರೆ ಇದ್ದಲ್ಲಿ ಇರುವೆಗಳು ಇದ್ದೇ ಇರುತ್ತೆ ಅನ್ನೋ ಗಾದೆ ಮಾತೇ ಇದೆ. ಸಕ್ಕರೆ ಡಬ್ಬಿಗೆ ಇರುವೆಗಳು ಬರಬಾರ್ದು ಅಂತಂದರೆ ಒಂದು ನಾಲ್ಕರಿಂದ ಐದು ಲವಂಗನ ಸಕ್ಕರೆ ಡಬ್ಬಿ ಒಳಗೆ ಹಾಕಿಡಬೇಕು. ಲವಂಗ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಈ ಥರ ನಾಲ್ಕರಿಂದ ಐದು ಲವಂಗನ ಸಕ್ಕರೆ ಡಬ್ಬಿ ಒಳಗೆ ಹಾಕಿ ಕ್ಯಾಪ್ನ ಕ್ಲೋಸ್ ಮಾಡಿಡಿ, ಇರುವೆಗಳು ಬರಲ್ಲ. ಏನಾದರೂ ಮುಂಚೆನೇ ಇರುವೆಗಳಿತ್ತು ಅಂತಂದರೆ ಲವಂಗನ ಹಾಕ್ಬಿಟ್ಟು ಕ್ಯಾಪ್ನ ಓಪನ್ ಮಾಡಿಡಿ, ಲವಂಗದ ಸ್ಮೆಲ್ಗೆ ಇರುವೆಗಳೆಲ್ಲ ಹೊರಟೋಗುತ್ತೆ. ಇರುವೆಗಳೆಲ್ಲ ಹೊರಟೋದ್ಮೇಲೆ ಈ ಥರ ಕ್ಯಾಪ್ ಕ್ಲೋಸ್ ಮಾಡಿ ನೀವು ಎತ್ತಿಟ್ಕೋಬೋದು. ನಿಮಗೆ ಈ ಟಿಪ್ಸ್ ಇಷ್ಟ ಆಯಿತು ಅಂತಂದರೆ ಇದನ್ನು ಕೂಡ ಫಾಲೋ ಮಾಡಿ. ಮೂರನೇ ಟಿಪ್ಸ್ ಬಂದು, ನಾವು ಮನೇಲಿ ರವೆನ ತಂದಿರ್ತೀವಿ, ಸ್ವಲ್ಪ ಜಾಸ್ತಿನೇ ತಂದಿಟ್ಕೊಂಡಿರ್ತೀವಿ, ಅದರಲ್ಲೂ ಕೂಡ ಬೇಗನೆ ಹುಳ ಆಗ್ಬಿಡುತ್ತೆ. ಆ ಥರ ಹುಳ ಆಗಬಾರ್ದು ಅಂತಂದರೆ ರವೆನ ತಂದ ತಕ್ಷಣ ನಾವು ಈ ಥರ ಹುರ್ಕೋಬೇಕು. ಉಪ್ಪಿಟ್ಟಿಗೆಲ್ಲ ಹುರ್ಕೋತೀವಲ್ಲ ಆ ಥರ ಹುರ್ಕೋಬೇಕು. ರವೆ ಹುರಿದ ನಂತರ ತಣ್ಣಗೆ ಮಾಡಿಕೊಂಡು ಅದನ್ನು ಸ್ಟೋರ್ ಮಾಡಿಟ್ಕೊಳ್ಳಿ. ಸೊ ಈ ಥರ ಮಾಡೋದ್ರಿಂದ ರವೆಲಿ ಹುಳನೂ ಆಗೋದಿಲ್ಲ. ಇನ್ನೊಂದು ಇನ್ಸ್ಟೆಂಟಾಗಿ ನಾವೇನಾದರೂ ಮಾಡ್ಕೋಬೇಕು ಅಂದಾಗ ಮಾಡ್ಕೋಬೋದು. ನಾಲ್ಕನೇ ಟಿಪ್ಸ್ ಬಂದು, ನಾವು ಲಿಂಬೆ ಹಣ್ಣನ್ನು ತಂದು ಹಾಗೇ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಟಿರ್ತೀವಿ, ಅದು ಜಾಸ್ತಿ ದಿನ ಬರೋದಿಲ್ಲ, ಒಣಗೋಗುತ್ತೆ. ಈ ಥರ ಒಂದು ಡಬ್ಬಿಲಿ ಸ್ಟೋರ್ ಮಾಡಿಡೋದ್ರಿಂದ ಒಂದು ಮಂತ್ ತನಕ ಲಿಂಬೆಹಣ್ಣು ಫ್ರೆಶ್ ಆಗಿರುತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕೊಟ್ಟಿರುವಂಥ ಕಿಚನ್ ಟಿಪ್ಸ್ಗಳು ನಿಮಗೆ ಇಷ್ಟವಾದಲ್ಲಿ ಶ್ವೇತಾ ರೆಸಿಪೀಸ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಕಿಚನ್ ಟಿಪ್ಸ್ಗಳ ಜೊತೆ ಮತ್ತು ಈಸಿ ರೆಸಿಪೀಸ್ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.